ಬೇಲೂರು ಹೊಸನಗರ ಸ್ವಚ್ಛತೆ ಮತ್ತು ಅಭಿವೃದ್ಧಿಗೆ ಮರೀಚಿಕೆ. ಹಾಸನ ರಸ್ತೆಗೆ ಹೊಂದಿಕೊಂಡಿರುವ ಬೇಲೂರಿನ ಪುರಸಭೆ ವಾರ್ಡ್ 1ರಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದೆ. ರಸ್ತೆಗಳ ಎರಡೂ ಬದಿಗಳಲ್ಲಿ ಗಿಡಗಂಟಿಗಳು ಬೆಳೆದಿದ್ದು ಪುರಸಭೆ ವತಿಯಿಂದ ಯಾವುದೇ ಸ್ವಚ್ಛತೆ ನಡೆಯುತ್ತಿಲ್ಲ. ಗುಂಡಿ ಬಿದ್ದ ರಸ್ತೆಗಳು ಡಾಂಬರ್ ಕಾಣದೆ ಬಾಯ್ತೆರೆದು ಕೂತಿವೆ. ಇಲ್ಲಿನ ಸ್ಥಳೀಯ ನಿವಾಸಿಗಳು ಗೋಳು ಕೇಳಬೇಕಾದ ವಾರ್ಡಿನ ಸದಸ್ಯರು ಸ್ಥಳೀಯರ ಕೈಗೆ ಸಿಗದಂತಾಗಿದ್ದಾರೆ. ಇಲ್ಲಿನ ನಿವಾಸಿಗಳು ಹೇಳುವಂತೆ ಚರಂಡಿ ಸ್ವಚ್ಛತೆ ಆಗುತ್ತಿಲ್ಲ, ಗಿಡಗಂಟೆಗಳು ತೆಗೆಯುತ್ತಿಲ್ಲ. ಇದರಿಂದ ಸೊಳ್ಳೆಗಳು ಹೆಚ್ಚಾಗಿವೆ. ಅನೈರ್ಮಲ್ಯ ಉಂಟಾಗಿದ್ದು ಪುರಸಭೆ ವತಿಯಿಂದ ಯುಜಿಡಿ ಸಹ ಮಾಡದೆ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಸಾರ್ವಜನಿಕರಿಗೆ ಉಪಯೋಗಕ್ಕಾಗಿ ಮೀಸಲಿಟ್ಟಿರುವ ಪಾರ್ಕುಗಳು ಗಿಡ ಗಂಟೆಗಳು ಬೆಳೆದು ಹಾವುಗಳ ವಾಸಸ್ಥಾನವಾಗಿದೆ. ಇನ್ನಾದರೂ ಅಭಿವೃದ್ಧಿ ಕಾರ್ಯಗಳು ಆಗಲಿ, ಸ್ವಚ್ಛತಾ ಕಾರ್ಯಗಳು ಆಗಲಿ ಎನ್ನುವುದೇ ಸ್ಥಳೀಯರ ಬೇಡಿಕೆ. News bureau Vinod Kumar, SP news, Belur.
KG ಟೊಮಾಟೆ 5 KG 50 ರೂಪಾಯಿ. 5 ಕೆಜಿ ಟೊಮಾಟೆ 5 ಕೆಜಿ 50 ರೂಪಾಯಿ. 5 ಕೆಜಿ ಟೊಮಾಟೆ 5 ಕೆಜಿ 50 ರೂಪಾಯಿ.
ವಾರ್ಡಿಗೆ ಸೇರಿದೆ.
ಹೇಳಿ ಮೇಡಮ್.
ಇಲ್ಲಿ ಯಾವ ಪಾರ್ಕ್ ಜಾಗನೂ ಕೂಡ ಇಲ್ಲಿ ಸ್ವಚ್ಛಗೊಳಿಸೋದಿಲ್ಲ. ನಾವೀಗ ಮನೆ ಮುಂದೆ ಇರೋದಕ್ಕೆ ನಾವು ನಮ್ಮ ಸ್ವಂತ ಹಣದಿಂದ ನಾವು ಇದನ್ನ ಕ್ಲೀನ್ ಮಾಡಿಸ್ಕೊಂಡಿದ್ದೀವಿ. ಪುರಸಭೆ ಇವ್ರಿಗೆ ಹೇಳಿದ್ದೀವಿ ನಾವು, ಯಾರಿಗೆ, ಹೆಲ್ತ್ ಇನ್ಸ್ಪೆಕ್ಟರ್ಗೆ ಹೇಳಿದ್ದೀವಿ, ಲೋಹಿತ್ ಅವ್ರಿಗೆ.
ಶಾಸಕರು ಯಾರಿಗೆ ಹೇಳಿದ್ರು ಅಷ್ಟೇ.
ಇಲ್ಲಿ ತನಕನೂ ಕೂಡ ಲೋಹಿತ್ ಅವರು ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ನಮ್ಮ ಸ್ವಂತ ದುಡ್ಡಿಂದ ನಮ್ಮ ಮನೆ ಮುಂದೆ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಸ್ವಂತ ದುಡ್ಡಿಂದ ನಾವು ಕ್ಲೀನ್ ಮಾಡಿಸ್ಕೊಳ್ತಿದ್ದೀವಿ. ವರ್ಷಕ್ಕೊಂದ್ಸತಿ ಬಂದ್ಬಿಟ್ಟು ಇದು ಯಾವುದು ಚರಂಡಿ ಕ್ಲೀನ್ ಮಾಡೋದಿಲ್ಲ, ರಸ್ತೆ ಕ್ಲೀನ್ ಮಾಡೋದಿಲ್ಲ, ಆಮೇಲೆ UGD ವ್ಯವಸ್ಥೆ ಇಲ್ಲ. ಹೆಸ್ರಿಗೆ ಹೇಳೋದಕ್ಕೆ ಮಾತ್ರ ಇದು ಒಂದನೇ ವಾರ್ಡು ಅಂತ, ಒಂದನೇ ವಾರ್ಡ್ ಹೆಸ್ರಿಗೆ ಹೇಳೋದಕ್ಕೆ ಮಾತ್ರ ಒಂದನೇ
ಒಂದನೇ ವಾರ್ಡು.
ಅಭಿವೃದ್ಧಿ ಕೆಲಸಗಳೇನಿಲ್ಲ.
ವಾರ್ಡು. ಆಮೇಲೆ ಅಭಿವೃದ್ಧಿ ಕೆಲಸ ಏನೂ ಇಲ್ಲ. ಇಲ್ಲಿ ನೋಡಿ ಶಾಲೆ ಇದೆ, ಇದು ಅಂಗನವಾಡಿ ಇದೆ.
ಅಂಗನವಾಡಿ ಇದೆ, ಇಷ್ಟುದ್ದ ಪಾರ್ಕ್ ಇದೆ, ಪಾರ್ಕ್ ಇದೆ, ಮಕ್ಕಳು ಮರಿ ಓಡಾಡ್ತವೆ, 100 ಮಕ್ಕಳು ಅಲ್ಲಿ ತಿನ್ಕೊಂಡು.
ಆ ಅಂಗನವಾಡಿ ಮುಂದೆ, ಶಾಲೆ ಮುಂದೆ ಸಂಜೆ ಹೊತ್ತು ಇದು ಅಂಗನವಾಡಿ ಇದೆ. ಸಂಜೆ ಹೊತ್ತು ಅಲ್ಲೆಲ್ಲ ಧೂಮಪಾನ ಮದ್ಯಪಾನ ಮಾಡ್ತಿರ್ತಾರೆ. ಪಾಪ ಅಂಗನವಾಡಿ ಟೀಚರ್ ಇಲ್ಲೇ ಇದ್ದಾರೆ. ಅವ್ರು ಹೋಗೋಗಿ ಹೇಳ್ ಬಂದ್ರು ಕೂಡ ಇದ್ರ ಬಗ್ಗೆ ಇಲ್ಲಿ ಈ ಯಾರು ಇವರು ಯಾರು ಯಾರು
ಗಮನಿಸಲ್ಲ ಅಧ್ಯಕ್ಷರು,
ಕೌನ್ಸಿಲರು.
ಕೌನ್ಸಿಲ್ರು, ಈ ಏರಿಯಾದ ಕೌನ್ಸಿಲ್ರು ಇಲ್ಲಿ ತನಕನೂ ಕೂಡ ಗಮನ ಹರಿಸಿಲ್ಲ, ಇದ್ರ ಬಗ್ಗೆ ಗಮನ ಹರಿಸಿಲ್ಲ.
ವಾರ್ಡಿನ ಕೌನ್ಸಿಲರ್.
ಅವರು ವೈಯಕ್ತಿಕ ಕೆಲಸ ಮಾಡ್ಕೊಳ್ತಿದ್ದಾರೆ. ಮತ್ತೆ ಸರ್ಕಾರಿ ಜಾಗದಲ್ಲೆಲ್ಲ ಅಕ್ರಮವಾಗಿ ಬಿಲ್ಡಿಂಗ್ಗಳು, ಇದು ಕಟ್ಟಡಗಳೆಲ್ಲ ಆಗಿದಾವೆ, ಅದನ್ನು ಕೂಡ ತೆರವುಗೊಳಿಸೋ ಕೆಲಸ ಮಾಡಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಒಂದು ಪಾರ್ಕಿಂಗ್ ಜಾಗ ಇದೆ, ಇಲ್ಲಿ ಪಾರ್ಕಿಂಗ್ ಜಾಗ ಇದೆ, ಎಲ್ಲ ಕಡೆ ಪಾರ್ಕಿಂಗ್ ಜಾಗ ಇದೆ ಸರ್.
ಆ ಕಡೆ ಒಂದಿದೆ, 5 ಪಾರ್ಕ್ ಇದೆ ಸರ್.
ಆ ಕಡೆ ಹೋಗಿ 40
ಇಲ್ಲಿ ಹೊಸನಗರದಲ್ಲಿ 5 ಪಾರ್ಕ್ ಇದೆ. 5 ಪಾರ್ಕಿಂದ ನೋಡಿ, ಇಲ್ಲಿ ಬಡವ್ರು ಬಗ್ರಿರಲ್ಲ, ಅವ್ರಿಗೆ ಕೊಟ್ಟರೆ ಏನಾರ ಒಂಚೂರು ಮನೆಗಿನ ಆಡಿ ಏನಾರ ಮಾಡ್ಕೊಡ್ಬೋದು. ಇಲ್ಲಿ ಏನಕ್ಕೆ ಸರ್ 5 ಪಾರ್ಕು? ಇದು ಏರಿಯಾಕ್ಕೆ 5 ಪಾರ್ಕ್ ಏನಕ್ಕೆ ಸರ್? ಅವಶ್ಯಕತೆನೇ ಇಲ್ಲ, ಕ್ಲೀನೇ ಮಾಡಲ್ಲ.
ವರ್ಷಕ್ಕೊಂದ್ಸತಿ ಬಂದು ಚರಂಡಿ, ಒಳ ಚರಂಡಿ ಕ್ಲೀನ್ ಮಾಡೋದಿಲ್ಲ ಸರ್. ಇಲ್ಲಿ ವರ್ಷಕ್ಕೊಂದ್ಸತಿ ಬರೋದಿಲ್ಲ.
ಇಲ್ಲಿ ಕೆಳಗಡೆ ರೋಡು ಡ್ಯಾಮೇಜ್ ಆಗಿದೆ. ಆ ರೋಡ್ ಇನ್ನೂ ತನಕ ರಿಪೇರಿ ಆಗ್ತಾ ಇಲ್ಲ, ಇನ್ನೂ ತನಕ
ಮೇನ್ ರೋಡು ಮೇನ್
30 ವರ್ಷ ಆಯ್ತು, 30 ವರ್ಷ ಮೇನ್ ರೋಡಿಂದ ಹೊಸನಗರ ಎಂಟ್ರಿ ಆಗುತ್ತೆ.
ರಿಪೇರಿ ಮಾಡ್ತಾ ಇಲ್ಲ. ಯಾರಾದ್ರೂ ಬಿದ್ದಿ ಕೈ ಕಾಲು ಮುರ್ಕೊಂಡು ಕೈಕಾಲು ಮುರ್ಕೊಂಡು ಯಾರ ಬುಲ್ಡೆ ಹೊಡ್ಕೊಂಡು ಯಾರು ಸತ್ರೆ ಅವಾಗ ಬಂದು ಏನಾದ್ರು ರೆಡಿ ಮಾಡ್ಬೋದು ಮೋಸ್ಟ್ಲಿ ಈ ಮೇನ್ ರೋಡಲ್ಲಿ.
Main road sir.
Main road ಇಷ್ಟು ತನಕ ಹಾಳಾಗೋಗಿದೆ ರೋಡು. ಒಬ್ಬರಾದ್ರೂ ಬಂದ್ಬಿಟ್ಟು ನೋಡೋಣ, ಆ ಕೆಲಸ ಮಾಡೋಣ, ಆ ರೋಡ್ ಹಿಂಗಾಗಿದೆಲ್ಲ. ಅಲ್ಲಿ ಮೇನ್ ರೋಡಲ್ಲಿ ಹೋಗ್ತಾ ಬರ್ತಾ ಅಲ್ಲಿ ಒಂದು ಲೈಟ್ಗಳು ಸರಿ ಇಲ್ಲ ಮೇನ್ ಕಂಬಗಳಲ್ಲಿ.
ಇಲ್ಲಿ ವ್ಯವಸ್ಥೆ ಸರಿ ಇಲ್ದಿದ್ಕೆ ಯಾರು ಕೂಡ ಬಾಡಿಗೆ ಬರ್ತಾನೆ ಇಲ್ಲ.
ಏನ್ ಕೆಲಸಗಳೇನು ಸ್ವಲ್ಪ ಇದಿಲ್ಲ.
ಹಾ,
ಈಗ ನಿಮ್ಮ ಸಮಸ್ಯೆನ ನಿಮ್ಮ ಪುರಸಭೆ ಅಧ್ಯಕ್ಷರಿಗಾಗಲಿ ಶಾಸಕರಿಗಾಗಲಿ ಗಮನಕ್ಕೆ ತಂದಿದ್ದೀರಾ?
ಹಾ,
ತಂದಿದೀವಿ ಸರ್. ನಾವು ಇಲ್ಲಿ ಇವ್ರಿಗೆ ಈ ಕೌನ್ಸಿಲರ್ಗೆ ತಂದಿದ್ದೀವಿ. ಕೌನ್ಸಿಲರ್ ಇದ್ರ ಬಗ್ಗೆ ಯಾವ ಗಮನ ಹರಿಸ್ತಾ ಇಲ್ಲ.
ಅವ್ರ ಹೆಸರು ಕೌನ್ಸಿಲರು ಮೀನಾಕ್ಷಿ ಅಂತ.
ಮೀನಾಕ್ಷಿ ಅಂತ. ಈ ವಾರ್ಡಿನ ಒಂದನೇ ವಾರ್ಡಿನ ಕೌನ್ಸಿಲರು ಮೀನಾಕ್ಷಿ. ಇಲ್ಲಿ ತನಕನೂ ಅವ್ರಿಗೆ ಗಮನ ತಂದಿದ್ದೀವಿ, ಯಾರ ಗಮನ ಹರಿಸ್ತಾ ಇಲ್ಲ. ಇದು ಇಲ್ಲಿ ರೋಡ್ ಇಲ್ಲ, ಅಲ್ಲಿ ಮೇನ್ ರೋಡೇ ನೋಡಿ ನೀವು ಬರ್ತೀರಲ್ಲ.
UGD ಒಂದು ಸಮಸ್ಯೆ, ಒಂದು ಎಷ್ಟೊಂದು ಮನೆಗಳಿದಾವೆ ಇಲ್ಲಿ, ಒಂದು UGD ಸಮಸ್ಯೆ ಒಂದಿಲ್ಲ.
UGD ಇಲ್ಲ, ರಸ್ತೆ ವ್ಯವಸ್ಥೆ ಇಲ್ಲ.
ರೋಡಲ್ಲೇ ಕೊರ್ಕೊಂಡು ಕಲೆಕ್ಷನ್ ಕೊಡ್ಬೇಕಿಲ್ಲಿ.
ಒಂದೊಂದು ಒಂದೊಂದು ಇಷ್ಟಿಷ್ಟಾಗ್ಲ ಗುಂಡಿ ಬಿದ್ದೋಗಿದೆ.
ಹಾ,
ಮಳೆಗಾಲದಲ್ಲಂತೂ ನರಕ ಯಾತನೆ ಆ ರೋಡಲ್ಲಿ ತಿರ್ಗಕ್ಕೆ, ನಮ್ಗೆ ನರಕ ಯಾತನೆ ರೋಡಲ್ಲಿ ಇದು ಮಾಡೋಕ್ಕೆ. ಇದ್ರ ಬಗ್ಗೆ ಎಲ್ಲ ಒಂದು ಸ್ವಲ್ಪ
ಅಲ್ಲೊಂದು ಬ್ರಿಡ್ಜ್ ಮಾಡಿದ್ದಾರೆ, ಹೊಸ ಬ್ರಿಡ್ಜ್ ಮಾಡಿದ್ದಾರೆ, ಅಲ್ಲಿ ರೋಡ್ ಆಗುತ್ತೆ ಅಂತಂದ್ರು, ಆ ರೋಡು ಕೂಡ ಮಾಡಿಲ್ಲ.
ಸಂಬಂಧಪಟ್ಟಂತ ಪುರಸಭಾ ಮುಖ್ಯ ಅಧಿಕಾರಿಗಳ ಗಮನಕ್ಕೆ ತಂದ್ಬಿಟ್ಟು ಈ ರೋಡ್ ಒಂದು ಸ್ವಲ್ಪ ನೀವು ಇದು ಮಾಡೋ ಅಂಥ ವ್ಯವಸ್ಥೆ. ಪತ್ರಕರ್ತರು ಈಗಲಾದ್ರೂ ಬಂದಿದ್ದೀರ ನಮ್ಮ ವಾರ್ಡಿಗೆ, ಇಲ್ಲಿ ತನಕ ಯಾವ ಪತ್ರಕರ್ತರು ಬಂದಿರಲಿಲ್ಲ.
ಹಾ, ಯಾರು ಬಂದಿರಲಿಲ್ಲ.
ನೀವು ಬರೋದಕ್ಕೆ ನಮಗೂ ಖುಷಿ ಆಯಿತು, ಪರವಾಗಿಲ್ಲ ಈ ಕಡೆ ಎಲ್ಲ ಬರ್ತಿದಾರ ಪತ್ರಕರ್ತರು ಅಂತ ಹೇಳ್ಬಿಟ್ಟು.
ಹಾ,
ಒಂದು ಸ್ವಲ್ಪ ಇದ್ರ ಬಗ್ಗೆ ಗಮನ ಹರ್ಸೋಕ್ಕೆ ಇದು ಮಾಡಿ ನೋಡಿ.
ಖುಷಿ ಆಗತ್ತೆ. ಹಾ,
ಶಾಲೆ ಈ ಫೀಲ್ಡ್ ರೆಡಿ ಮಾಡಿಕೊಟ್ರೆ ಶಾಲಾ ಮಕ್ಳಿಗೆ ಆಟಕ್ಕಾದ್ರೂ ಆಗುತ್ತೆ.
ಆಟಕ್ಕಾದ್ರೂ ಆಗುತ್ತೆ, ಈ ಜಾಗ ಆಟಕ್ಕಾದ್ರೂ ಆಗತ್ತೆ.
ಅದು ಶಾಲೆ ಸರ್, ಅದು ಈ ಫೀಲ್ಡ್ ರೆಡಿ ಮಾಡಿ ಸ್ವಲ್ಪ ಇದ್ರ ಬಗ್ಗೆ ಗಮನ ಹರಿಸಿ ಅಂತ ಹೇಳ್ಬಿಟ್ಟು ಇಲ್ಲಿನ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ನಮ್ಮ ಈ ಎಲ್ಲ ಒಂದನೇ ವಾರ್ಡಿನ ಇವರು ಗಮನ ತರ್ತಾ ಇದ್ದೀವಿ ನೀವು.
ಹಾಳಾಗಿ ಬಿದ್ದಿದೆ.